ಮಂದಾರಪಲ್ಲಿ ವಿಲೇಜಲ್ಲಿರುವ ಒಂದು ಚಿಕ್ಕ ಮನೆಯಲ್ಲಿರುತ್ತಿರುವ ಅನಾಮಿಕಳದು ಬಹಳ ಬಡ ಕುಟುಂಬ. ಅವಳ ಗಂಡ ರಮೇಶ್ ಟೌನ್ನಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅವನ ಸಂಪಾದನೆಗೆ ಮತ್ತಷ್ಟು ಸಂಪಾದನೆ ಜೊತೆಯಾದರೆ ಮನೆ ನಡೆಯುತ್ತೆ ಎಂದು ಆಲೋಚನೆ ಮಾಡಿದ್ದಾಳೆ Anamika. ಬಿಸಿಲು ಕಾಲವಾಗಿದ್ದರಿಂದ ನೀರಿನ ಬರ ಆ ಊರಿನಲ್ಲಿ ಇದ್ದಾಗಲೂ ಹಿತ್ತಿಲಿನಲ್ಲಿ ತರಕಾರಿ ಬೆಳೆಯುತ್ತಾ ಅತಿ ಜಾಗ್ರತೆಯಿಂದ ಅವನ್ನು ಕಾಪಾಡಿಕೊಳ್ಳುತ್ತಾ ಅವನ್ನ ಮಾರ್ತಾ ಇರ್ತಾಳೆ. ಹಾಗೆ ಬಂದ ಸಂಪಾದನೆಯಿಂದಲೇ ಅತ್ತೆ ಮಾವ ಶಾರದಾ ಪ್ರಸಾದರ ಜೊತೆ ಮಕ್ಕಳು ಹರೀಶ್ ಭವ್ಯರನ್ನು ಪೋಷಿಸಿಕೊಳ್ಳುತ್ತಾ ಇರ್ತಾಳೆ. ಒಂದು ದಿನ ರಾತ್ರಿ ನಿದ್ದೆ ಬರಲಿಲ್ಲ ಎಂದು Anamika ರಮೇಶ್ ಇಬ್ಬರು ಸೇರಿ ತರಕಾರಿ ಗಿಡಗಳ ಮಧ್ಯೆ ಕೂತ್ಕೊಂಡು ಮಾತಾಡಿಕೊಳ್ತಾ ಇರ್ತಾರೆ. Anamika, ನನ್ನನ್ನು ಕ್ಷಮಿಸ್ತೀಯಲ್ಲ? ನೀವೇನ್ ತಪ್ಪು ಮಾಡಿದೀರಾ ಅಂತ ನಿಮ್ಮನ್ನ ನಾನು ಕ್ಷಮಿಸೋದಿಕ್ಕೆ? ಯಾವ ಕಷ್ಟ ನಷ್ಟವೂ ಬಾರದ ಹಾಗೆ ನಿನ್ನನ್ನು ನೋಡ್ಕೋತೀನಿ ಅಂತ ಪ್ರಮಾಣ ಮಾಡಿದ್ದೆ. ಆದರೆ ನೀನು ಕಷ್ಟ ಪಡ್ತಾ ಇದ್ರೆ, ನೀನು ನಷ್ಟ ಹೋಗ್ತಾ ಇದ್ರೆ ಈ ಎರಡು ಹೊತ್ತು ಅನ್ನ ತಿಂತಾ ಇದ್ವೋ ಇಲ್ವೋ? ಕಷ್ಟ ಅಂತ ನಷ್ಟ ಅಂತ ನೀವ್ ಅಂದ್ಕೋತಾ ಇದ್ದೀರ ರೀ, ಆದ್ರೆ ಇದು ನನ್ನ ಜವಾಬ್ದಾರಿ ಅಂತ ನಾನ್ ಅಂದ್ಕೋತಾ ಇದ್ದೀನಿ. ಅತಿ ಕಡಿಮೆ ಸಂಪಾದನೆಯಿಂದ ಕುಟುಂಬವನ್ನು ಹೇಗೆ ಎಳ್ಕೊಂಬರ್ಬೇಕು ಅರ್ಥವಾಗದೆ ಅಯೋಮಯದಲ್ಲಿರುವ ಗಂಡನಿಗೆ ಅವನು ಕಟ್ಟಿದ ಮೂರು ಗಂಟಿನ ಬಂಧವೇನಾ Anamika? ಹೌದು ರೀ, ಗಂಡ ಹೆಂಡತಿಯರಲ್ಲಿ ಇಬ್ಬರು ಸಮಾನವಾಗಿರ್ಬೇಕು. ಇಬ್ಬರು ಅರ್ಧರ್ಧ. ನಿಮ್ಮದೊಂದು ಕೈಯಾದರೆ ನನ್ನದೊಂದು ಕೈಯಾಗಬೇಕು. ಕಷ್ಟ ಬಂದ್ರೂ ಇಬ್ರದ್ದೇ ರೀ, ನಷ್ಟ ಬಂದ್ರೂ ಇಬ್ರದ್ದೇ, ಸಂತೋಷ ಬಂದ್ರೂ ಇಬ್ರದ್ದು, ಅದೇ ದುಃಖ ಬಂದಾಗ ಕೂಡ ಇಬ್ರದ್ದೇ. ಹೌದು Anamika, ಅದಕ್ಕೆ ನಾನು AC ಇರುವ ಸೂಪರ್ ಮಾರ್ಕೆಟ್ ಅಲ್ಲಿ ಕೆಲಸ ಮಾಡ್ತಾ ನಿನ್ನನ್ನು ಮಾತ್ರ ಬಿಸಿಲಿನಲ್ಲಿ ಕೆಲಸ ಮಾಡಿಸ್ತಾ ಇದ್ದೀನಿ. ತಣ್ಣಗೆ ನಾನಿರ್ತಾ ಬಿಸಿಲಿನಲ್ಲಿ ನಿನ್ನನ್ನ ತರಕಾರಿ ಮಾರಿಸ್ತಾ ಇದ್ದೀನಿ. ಹೆಂಡತಿಯಾಗಿ ನಾನು ನಿಮ್ಮಿಂದ ಕೋರ್ಕೊಳ್ಳೋದು ನಾಲ್ಕು ಪ್ರೇಮದ ಮಾತು, ಎರಡು ಅನ್ನದ ತುತ್ತು, ಯಾವತ್ತಿಗೂ ದೂರವಾಗದ ಜೊತೆ ಇದೇ ರೀ ಅಷ್ಟೇ. ನಿನ್ನ ಮನಸ್ಸು ನನಗ್ ಗೊತ್ತಲ್ಲ Anamika ಎಂದು ಆ ಬಡ ಗಂಡ ಹೆಂಡತಿಯರು ಬಹಳ ದಿನದ ನಂತರ ಪ್ರೇಮದಿಂದ ಮಾತನಾಡಿಕೊಳ್ಳುವುದನ್ನು ನೋಡು ಆ ರಾತ್ರಿಗೆ ಕೂಡ ಬೇಗನೆ ಹೋಗಬೇಕು ಅಂತ ಇಲ್ಲ, ಅದಕ್ಕೆ ನಿಧಾನವಾಗಿ ಸಾಗುತ್ತಾ ಹಾಗೆ ಹಾಗೆ ಕಳೆದು ಹೋಗುತ್ತದೆ. ಮಾರನೇ ದಿನ ತರಕಾರಿ ಮಾರಲಿಕ್ಕೆ Anamika ಹೊರಡುತ್ತಾ ಇರ್ತಾಳೆ. ಮಕ್ಕಳೇ, ಮನೆ ಹತ್ರನೇ ಇರ್ಬೇಕು, ಯಾರು ಬಂದು ಕರೆದ್ರು ಕೂಡ ನೀವು ಎಲ್ಲಿಗೂ ಹೋಗ್ಬಾರ್ದು. ತಾತಯ್ಯನ ಅಜ್ಜಿನ ಅಲ್ಲಿ ಕರ್ಕೊಂಡ್ ಹೋಗಿ ಇಲ್ಲಿ ಕರ್ಕೊಂಡ್ ಹೋಗಿ ಅಂತ ಸ್ವಲ್ಪನೂ ಕಷ್ಟ ಕೊಡ್ಬಾರ್ದು, ಸರಿನಾ? ಅಮ್ಮ, ಈ ಬಿಸಿಲಲ್ಲಿ ಮನೆಗಿರ್ಬೇಕು ಅಂದ್ರೆ ಏನೋ ಒಂಥರ ಅಮ್ಮ. ಹೌದು ಅಮ್ಮ, ಕೆಂಡದ ಗುಂಡಿಯಲ್ಲಿದ್ದೀವಮ್ಮ ನಮ್ಮ ಮನೆಯಲ್ಲಿ. ಅದಕ್ಕೆ ನಾನು ತಾತನ ಕರ್ಕೊಂಡು ಯಾವ್ದಾದ್ರು ಮರದ ಹತ್ರಕ್ಕೆ ಹೋಗ್ತೀನಮ್ಮ. ಆ ಮರದ ನೆರಳಲ್ಲಿ ತಣ್ಣಗಿರ್ತೀವಿ. ನಾನೇನೋ ಆಡ್ಕೊಂತ ಇರ್ತೀನಿ. ತಾತಯ್ಯ ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿರ್ತಾರೆ, ಸ್ವಲ್ಪ ಹೊತ್ತು ಮಲಗಿರ್ತಾರೆ. ನಾನೇನೋ ಅಜ್ಜಿನ ಕರ್ಕೊಂಡು ನನ್ ಸ್ಕೂಲ್ ಹತ್ರ ಹೋಗ್ತೀನಮ್ಮ, ಅಲ್ಲಿ ತುಂಬಾ ತಣ್ಣಗಿರುತ್ತೆ, ಸಾಯಂಕಾಲದವರೆಗೂ ಅಲ್ಲೇ ಇರ್ತೀನಿ. ಅಲ್ಲಿರುವ ಗೊಂಬೆಗಳ ಜೊತೆ ಆಡ್ಕೋತೀನಿ. ಅಜ್ಜಿ ಏನು ಅಲ್ಲೇ ಸ್ವಲ್ಪ ಹೊತ್ತು ಮಲ್ಕೋತಾಳೆ.
ಎಲ್ಲಿಗೂ ಹೋಗ್ಬೇಡಿ ಮಕ್ಕಳೇ, ಬಿಸಿಲು ಗಾಳಿ ತುಂಬಾ ಬರ್ತಾ ಇದೆ. ನೀವು ಹಾಗೆ ಹೊರಗೆ ಹೋದ್ರೆ ಅಂದ್ರೆ ಬಿಸಿಲು ಗಾಳಿ ಬೀಸುತ್ತೆ. ಏನೂ ಆಗಲ್ಲಮ್ಮ, ಹಾಗೆ ಹೋಗಿ ಒಂದು ಮರದ ಕೆಳಗೆ ಕೂತ್ಕೋತೀವಿ ಅಂತ ಹೇಳ್ತಾ ಇದ್ವಿಲ್ಲ. ಬಿಸಿಲು ಗಾಳಿ ಅಲ್ಲ, ಯಾವ ಏಟು ಬೀಳದ ಹಾಗೆ ನಾನ್ ನೋಡ್ಕೋತೀವಿ ಅಮ್ಮ. ಬೇಡ ಮಕ್ಕಳೇ, ಈ ಬಿಸಿಲಿಗೆ ಮಕ್ಕಳಾದ ನೀವು ತಡ್ಕೊಳ್ಳಾರ್ರಿ, ವಯಸ್ಸಾದ ಅಜ್ಜಿ ತಾತ ಕೂಡ ತಡ್ಕೊಳ್ಳಾರಲ್ಲಪ್ಪ. ಅವರಿಗೆ ಬಿಸಿಲು ಗಾಳಿ ಬಂದ್ರೆ ಅವರು ಮಂಚ ಹಿಡಿತಾರೆ. ಆಮೇಲೆ ಏನಾದ್ರೂ ನಡಿಬಾರದು ನಡೆದ್ರೆ ಎಲ್ರೂ ಕೂತ್ಕೊಂಡು ಅಳಬೇಕು. ನನ್ ಮಾತು ಕೇಳಿ ಮಕ್ಕಳೇ, ನನ್ ಮಾತು ಕೇಳಿ ನೀವು ಮನೆ ಹತ್ರನೇ ಇರಿ. ಅಂದ್ರೆ ನಾನು ಅಣ್ಣಯ್ಯ ನಿನ್ ಜೊತೆಗೆ ಬರ್ತೀವಿ, ಇಬ್ರು ಸೇರಿ ತರಕಾರಿ ಮಾರಾಟ ಮಾಡ್ತೀವಿ. ಅಮ್ಮ, ಇದು ಸರಿನಾ ನಿಂಗೆ? ಸರಿ ಮಕ್ಕಳೇ, ಮನೆ ಹತ್ರ ಇರಿ ಅಂತ ಎಷ್ಟು ಹೇಳಿದ್ರು ನೀವೇನು ಕೇಳಿಸ್ಕೊತಾ ಇಲ್ವಲ್ಲ. ಸರಿ ಬನ್ನಿ ನನ್ ಜೊತೆ, ಬಿಸಿಲು ಹೊಡೆಯುತ್ತೆ ಅಂತ ಎಲ್ಲಂತಿರೋ ಅಲ್ಲೇ ಇಳಿಸ್ತೀನಿ ಎಂದು ತಳ್ಳುಗಾಡಿಯ ಮೇಲೆ ಮಕ್ಕಳನ್ನು ಕೂರಿಸಿಕೊಂಡು ಅವರ ಸುತ್ತಲೂ ಎಲ್ಲ ತರದ ತರಕಾರಿಗಳನ್ನು ಜೋಡಿಸಿಕೊಳ್ಳುತ್ತಾಳೆ Anamika. ತಾತಯ್ಯ, ನಾನು ತಂಗಿ ಅಮ್ಮನ್ ಜೊತೆಗೆ ತರಕಾರಿ ಮಾರೋದಕ್ಕೆ ಹೋಗ್ತಾ ಇದ್ದೀವಿ, ನೀನು ಅಜ್ಜಿ ಮನೆ ಹತ್ರ ಜಾಗೃತಿಯಾಗಿರಿ. ಹೊರಗೆ ಬಿಸಿಲು ವಿಪರೀತವಾಗಿದೆ ಮಕ್ಕಳೇ, ನನ್ ಮಾತು ಕೇಳಿ ಮನೆ ಹತ್ರನೇ ಇರೋಣ ಬನ್ನಿ, ಕತೆ ಹೇಳ್ತೀನಿ, ವಿಷಯ ಹೇಳ್ತೀನಿ. ಅಷ್ಟೇ ಅಲ್ಲದೆ ಬಿಸಿಲು ತಣ್ಣಗಾದ ಮೇಲೆ ನಾವು ಬ್ಯಾಟು ಬಾಲಾದ್ರೂ ಕಳ್ಳ ಪೊಲೀಸ್ ಆದ್ರೂ ಆಡೋಣ. ನೀನೀಗ ಹೀಗೆ ಹೇಳ್ತೀಯಾ, ಬಿಸಿಲು ಕಡಿಮೆ ಆದ ಮೇಲೆ ಆಡೋಣ ತಾತಯ್ಯ ಅಂದ್ರೆ ಮೈಯಲ್ಲಿ ಸಹನೆ ಇಲ್ಲ ಮಕ್ಕಳೇ ಅಂತ ಕೂತ್ಕೋತೀಯ ತಾತ. ನೀನು ಯಾವಾಗ್ಲೂ ಹೀಗೆ, ನಿನ್ ಮಾತನ್ನ ನಂಬೋಕಾಗಲ್ಲ. ಸರಿ ಕಣೆ ಮೊಮ್ಮಗನೇ, ತಾತ ಹಿಂಗೆ ಸಹನೆ ಇಲ್ದಿದ್ರೆ ನಾನಿದ್ದೀನಲ್ಲ, ಬನ್ನಿ ಕತೆ ಹೇಳ್ತೀನಿ, ನಿಮ್ ಜೊತೆ ಆಟ ಕೂಡ ಆಡ್ತೀನಿ ಹೊರತು ಅಮ್ಮನ್ ಜೊತೆ ಹೋಗ್ಬೇಡಿ, ಬಿಸಿಲು ತುಂಬಾ ಜಾಸ್ತಿ ಇದೆ ಕಣೋ. ಎಲ್ಲ ತುಚ್, ಮೊಣಕಾಲು ನೋವು ಅಂತ ನೀನ್ ಯಾವಾಗ್ಲೂ ತಪ್ಪಿಸ್ಕೊಳ್ತಾನೆ ಇರ್ತೀಯ, ನಮ್ ಜೊತೆ ಆಟನೇ ಆಡಲ್ಲ. ಅತ್ತೆ ಮಾವಯ್ಯ, ಮಕ್ಳು ಏನ್ ಹೇಳಿದ್ರು ಕೇಳಿಸ್ಕೊತಾ ಇಲ್ವಲ್ಲ, ಈ ದಿನ ನಾನು ನನ್ ಜೊತೆ ಕರ್ಕೊಂಡ್ ಹೋಗಿ ತಿರುಗುತ್ತಾ ಅವ್ರನ್ ಕೂಡ ತಿರುಗಿಸ್ತೀನಿ ಬಿಡಿ, ಆಗಲಾದ್ರೂ ಅವ್ರಿಗೆ ಅರ್ಥವಾಗುತ್ತೆ ಬಿಸಿಲು, ಆ ಬಿಸಿಲು ಏಟಿನ ಬಗ್ಗೆ. ಅದಲ್ವೇ, ದಾರುಣವಾದ ಬಿಸಿಲಿಗೆ ದೊಡ್ಡವರೇ ಒದ್ದಾಡ್ತಾ ಇದ್ರೆ ಇನ್ನು ಮಕ್ಕಳ ಪರಿಸ್ಥಿತಿ ಹೇಗಿರುತ್ತೋ ಆಲೋಚಿಸು. ನಮ್ಗೇನು ಆಗಲ್ಲ, ಬಿಸಿಲಾಗಿದೆ ಅಂದ್ರೆ ನಮ್ಮ ಸೂಪರ್ ಮ್ಯಾನ್ ಬಂದು ನಮ್ಗೆ ನೆರಳು ಕೊಡ್ತಾನೆ. ಅತ್ತೆ ಮಾವಯ್ಯ, ನಾವು ಎಷ್ಟು ಹೇಳಿದ್ರು ಇವ್ರು ಕೇಳಿಸ್ಕೊತಾ ಇಲ್ಲ, ಕರ್ಕೊಂಡು ಹೋಗ್ತೀನಿ ಬಿಡಿ, ನೀವು ಮಾತ್ರ ಮನೆಯಲ್ಲಿ ಜಾಗೃತಿಯಾಗಿರಿ. ಸರಿ ಕಣೆ ಸೊಸೆ, ಎಲ್ಲಿ ನೆರಳಿದ್ರೆ ಅಲ್ಲೇ ಗಾಡಿ ಇಟ್ಕೊಂಡು ತರಕಾರಿ ಮಾರ್ತಾ ಇರು, ಇಲ್ಲ ಅಂದ್ರೆ ಮಕ್ಕಳು. ಹಾಗೆ ಅತ್ತೆ, ನಾನು ಜಾಗೃತಿಯಾಗಿ ನೋಡ್ಕೋತೀನಿ ಬಿಡಿ. ಇರೇ ಸೊಸೆ, ನಾನು ಕೂಡ ಬರ್ತೀನಿ, ನೀನು ತರಕಾರಿ ಮಾರ್ಕೋತಾ ಇದ್ರೆ ನಾನು ಮಕ್ಕಳು ನೋಡ್ಕೋತಾ ಇರ್ತೀನಿ ಕಣೆ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಳಿಗೆ ಕೋಪ ಬರುತ್ತೆ.
ಮಾವಯ್ಯ, ನೀವು ಕೂಡ ಬನ್ನಿ, ರೋಡಲ್ಲಿ ನಾನು ತರಕಾರಿ ಮಾರಾಟ ಮಾಡ್ತಾ ಇರ್ತೀನಿ, ನೀವು ಹರೀಶನ್ ಜೊತೆ ಅತ್ತೆ ಭವ್ಯನ ಜೊತೆ ಆಡ್ಕೋತಾ ಇರಿ ಎಂದು ಹೇಳುತ್ತಲೇ ಪ್ರಸಾದ್ ಶಾರದರಿಗೆ ಏನು ಮಾತನಾಡದೆ ಸೊಸೆ ಅನಾಮಿಕಳಿಗೆ ಕೋಪ ಬಂದಿದೆ ಎಂದು ಅರ್ಥ ಮಾಡಿಕೊಂಡು ಮೌನವಾಗಿರ್ತಾರೆ. Anamika ಮಕ್ಕಳು ಕೂತ್ಕೊಂಡ ತರಕಾರಿ ಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಹೀಗೆ ಒಂದೆರಡು ದಿನ ಕಳೆಯುತ್ತದೆ. ಒಂದು ದಿನ ತರಕಾರಿ ಗಿಡಗಳ ಮಧ್ಯೆ ನಿಂತ್ಕೊಂಡು ಮಕ್ಕಳ ಬಗ್ಗೆ ಆಲೋಚಿಸುತ್ತಾ ಇರ್ತಾಳೆ Anamika. ಆಗಲೇ ಅಲ್ಲಿಗೆ ಅತ್ತೆ ಶಾರದಾ ಬರುತ್ತಾಳೆ. ಏನೇ ಸೊಸೆ, ಏನೋ ಪರಧ್ಯಾನದಿಂದ ಕಾಣಿಸ್ತಾ ಇದೀಯಾ, ಏನಾಯ್ತು? ದಿನವೂ ಮಕ್ಕಳನ್ನ ಕರ್ಕೊಂಡೋಗಿ ನೋಡ್ತಾ ಇರೋದ್ರಿಂದ ಸರಿಯಾಗಿ ತರಕಾರಿ ಮಾರಾಟ ಮಾಡಲಾಗದೆ ಹೋಗ್ತಾ ಇದ್ದೀನತ್ತೆ. ಹೀಗೆ ಇನ್ನೊಂದೆರಡು ದಿನ ನಡೆದ್ರೆ ಖರ್ಚಿಗಾಗಿ ದುಡ್ಡೇನು ಹುಟ್ಟೋದಿಲ್ಲ. ಮತ್ತೆ ಏನ್ ಮಾಡ್ತೀಯೇ? ಇವರು ಮನೆ ಹತ್ರ ಇರಿ ಅಂದ್ರೆ ಇರಲ್ಲ ಅಂತ ಇದ್ದಾರೆ. ಮನೆಯಲ್ಲಿ ಒಂದೇ ಬಿಸಿಲು, ಆ ಬಿಸಿಲಿಗಿಂತ ಹೊರಗಡೆ ಬರುವ ಬಿಸಿಲೇ ನಯ ಅಂತಾರೆ. ಮನೆ ತಣ್ಣಗಿದ್ರೆ ಹೊರತು ಮನೆಯೊಳಗೆ ಇರೋದಿಲ್ಲ ಸೊಸೆ. ಮನೆ ತಣ್ಣಗಿರ್ಬೇಕು ಅಂದ್ರೆ AC ಬೇಕು. ಇನ್ನೊಂದು ಫ್ಯಾನ್ ತಗೊಳೋದಕ್ಕೆ ದುಡ್ಡಿಲ್ದಿದ್ರೆ ನಾವು ಕಷ್ಟಪಡ್ತಾ ಇದೀವಿ. ಇನ್ನು AC ಎಲ್ಲಿಂದ ತಗೊಂಬರ್ತೀವಿ ಅತ್ತೆ, ನೀವೇ ಹೇಳಿ. ನನಗೆ ಒಂದು ಆಲೋಚನೆ ಬಂದಿದೆ ಸೊಸೆ, ಆ ಆಲೋಚನೆ ಏನು ಹೇಳು ಅಂತೀಯಾ? ಏನು ಅತ್ತೆ ಅದು? ಗೋಣಿ ಚೀಲನ ನೆನೆಸ್ಬಿಟ್ಟು ಮನೆ ಮೇಲೆ ಹಾಕೋಣ. ಆವಾಗವಾಗ ನೀರ್ ಹಾಕಿದ್ರೆ ಸ್ವಲ್ಪ ನೀರು ಬಿಸಿಲನ್ನು ಹಿಡಿದುಕೊಂಡು ತಣ್ಣಗಾಗ್ತಾ ಇರುತ್ತೆ. ಆಗ ಮಕ್ಕಳು ಮನೇಲೇ ಇರ್ತಾರಲ್ಲ. ಅಷ್ಟು ನೀರು ನಮ್ಮ ಹತ್ರ ಎಲ್ಲಿದೆ ಅತ್ತೆ? ಬಜಾರ್ನಲ್ಲಿ ಹತ್ರ ಬರುವ ಸ್ವಲ್ಪ ನೀರನ್ನೇ ನಾವು ಕುಡಿಬೇಕು. ಆ ಗಿಡಗಳಿಗೆ ಕೂಡ ಆ ನೀರನ್ನೇ ಕುಡಿಸ್ಬೇಕಲ್ವಾ? ಆಗಲೇ ಅಲ್ವಾ ಆ ಗಿಡ ಬದುಕುತ್ತಾ ನಮಗೆ ಸ್ವಲ್ಪ ತರಕಾರಿ ಕೊಟ್ಟು ನಮ್ಮನ್ನ ಬದುಕಿಸ್ತಾ ಇದ್ದಾವೆ. ಏನೇನಾದ್ರೂ ಈ ಬಿಸಿಲು ಕಾಲ ಎಷ್ಟೋ ಸಮಸ್ಯೆಗಳನ್ನು ತಗೊಂಬರ್ತಾ ಇದೆ. ಎಲ್ಲದಕ್ಕೂ ಉತ್ತರ ಹೇಗ್ ಹೇಳ್ತೀಯೋ ಏನೋ ಸೊಸೆ. ಒಂದು ಮಾತ್ರ ನಿಜ, ಮಕ್ಕಳು ಮನೆ ಹತ್ರ ಇರ್ಬೇಕು ಅಂದ್ರೆ ಖಚಿತವಾಗಿ ನಮ್ಮ ಮನೆ ಮಾತ್ರ ತಣ್ಣಗೆ ಇರ್ಲೇಬೇಕು. ಆಗ್ಲೇ ಮಕ್ಕಳು ಇಲ್ಲೇ ಇರ್ತಾರೆ, ಇಲ್ಲ ಅಂದ್ರೆ ನಿನಗೆ ಕಷ್ಟ ತಪ್ಪಲ್ಲ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಆಲೋಚಿಸಲಿಕ್ಕೆ ಶುರು ಮಾಡ್ತಾಳೆ. ಹಾಗೆ ಆಲೋಚನೆ ಮಾಡುತ್ತಾ ತರಕಾರಿ ಗಿಡಗಳ ಹತ್ತಿರ ತಣ್ಣಗಿರುವ ನೆಲವನ್ನು ನೋಡುತ್ತಾಳೆ. ಬೆಳಿಗ್ಗೆ ನೀರ್ ಹಾಕಿದ್ರೆ ಇದುವರೆಗೂ ಒದ್ದೆಯಾಗಿದೆ, ತಣ್ಣಗಿದೆ. ಅಂದ್ರೆ ತರಕಾರಿ ಗಿಡಕ್ಕೆ ಹಾಕಿದ ನೀರು ನಿಧಾನವಾಗಿ ಭೂಮಿಯೊಳಗೆ ಹೋಗುತ್ತಿದ್ದ ಹಾಗೆ ನೆಲ ತಣ್ಣಗೆ ಒದ್ದೆಯಾಗಿರುತ್ತೆ ಅನ್ನೋ ಮಾತು. ತರಕಾರಿ ಗಿಡಗಳು ಕೂಡ ಹಸಿರಾಗಿ ಇದೆ, ಇದೇನೋ ಚೆನ್ನಾಗಿದೆ ಎಂದು ಅಂದುಕೊಂಡ ಅನಾಮಿಕಳಿಗೆ ಒಂದು ದೊಡ್ಡ ಆಲೋಚನೆ ಬರುತ್ತೆ. ತಡ ಮಾಡದೆ ಮಾರ್ಕೆಟ್ಗೆ ಹೋಗಿ ಪಾಟ್ಗಳನ್ನು ತೆಗೆದುಕೊಂಡು ಬಂದು ಅವುಗಳಲ್ಲಿ ತರಕಾರಿ ಬೀಜಗಳು, ಕೆಲವು ಪೊದೆಗಳು ಇಟ್ಟು ಏಣಿ ಹಾಕಿಕೊಂಡು ಮನೆಯ ಮೇಲೆ ಇಡುತ್ತಾಳೆ. ಆ ಗಿಡಗಳಿಗೆ ನೀರು ಹಾಕುತ್ತಾ ಇರುತ್ತಾಳೆ. ಸೊಸೆ ಏನು ಮಾಡುತ್ತಾಳೋ ಅತ್ತೆ ಮಾವಂದಿರು ಶಾರದಾ ಪ್ರಸಾದರಿಗೆ ಅರ್ಥವಾಗುವುದಿಲ್ಲ. ತಮ್ಮ ಮಮ್ಮಿ ಏನು ಮಾಡ್ತಾಳೋ ಅಂತ ಹಾಗೆ ನೋಡುತ್ತಾ ಇರುವ ಮಕ್ಕಳು ಹರೀಶ್ ಭವ್ಯರಿಗೆ ಕೂಡ ಏನೂ ಅರ್ಥವಾಗುವುದಿಲ್ಲ. Anamika ಗಿಡಗಳಿಗೆ ನೀರು ಹಾಕಿ ಕೆಳಗಿಳಿಯುತ್ತಾಳೆ.
ಹುಚ್ಚೇನಾದ್ರೂ ಹಿಡಿತಾನೆ ನಿಂಗೆ? ಮನೆ ಮೇಲೆ ತರಕಾರಿ ಗಿಡಗಳೇನು, ಅಲ್ಲಿ ನೀರು ಹಾಕ್ತಾ ಇದೀಯ ಯಾಕೆ? ಹೌದಮ್ಮ ಸೊಸೆ, ನೀರಿನ ಸಮಸ್ಯೆ ಅಂತ್ಯಾ, ಹೀಗೆ ನೀರನ್ನು ಸುರಿತಾ ಇದೀಯಾ? ಏನಾಯ್ತು ಮಮ್ಮಿ, ನೀನೇನಕ್ಕೆ ಇಂತಹ ಕೆಲಸ ಮಾಡ್ತಾ ಇದೀಯಾ? ಎಲ್ಲರೂ ಸ್ವಲ್ಪ ದಿನ ತಾಳ್ಮೆಯಿಂದಿರಿ, ಆಗ ನಿಮಗೆ ಅರ್ಥವಾಗುತ್ತೆ. ಅದು ನಾನು ಹೇಳೋದಲ್ಲ ಅನ್ನೋ ಮಾತು ಎಂದು ಹೇಳುತ್ತಲೇ ಎಲ್ಲರಿಗೂ ಅಯೋಮಯವಾಗಿರುತ್ತೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮನೆಯ ಮೇಲೆ ತರಕಾರಿ ಗಿಡಗಳು ಬರುತ್ತದೆ. ದಿನವೂ Anamika ಅವುಗಳಿಗೆ ನೀರು ಹಾಕುತ್ತಾ ಇರುವುದರಿಂದ ಗಿಡಗಳು ಹಸಿರಾಗಿರುತ್ತದೆ. ಆ ಮನೆಯನ್ನು ತಣ್ಣಗಿರಿಸುತ್ತದೆ. ಮನೆ ತಣ್ಣಗಿರುವುದರಿಂದ ಮಕ್ಕಳ ಸಂತೋಷ ಅಷ್ಟಿಷ್ಟಲ್ಲ. ಅಮ್ಮ, ಈಗ ಮನೆ ಎಷ್ಟು ತಣ್ಣಗಿದೆ ಗೊತ್ತಾ? ಹೀಗೆ ಫ್ಯಾನ್ ಹಾಕ್ತಲೇ ಹಾಗೆ ತಣ್ಣಗೆ ಗಾಳಿ ಬರುತ್ತಮ್ಮ, ಎಷ್ಟೋ ಹಾಯಾಗನ್ಸುತ್ತೆ. ಅದು ಅಲ್ಲದೆ ಈಗ ನಮ್ಮನೆ ತರಕಾರಿ ಮನೆ ಆಗೋಯ್ತು ಅಮ್ಮ. ಇಲ್ಲೋಡು, ನೀವೀಗ ಎಷ್ಟು ಬಿಸಿಲಾದ್ರೂ ಕೂಡ ಮನೆ ಹತ್ರ ಸಂತೋಷವಾಗಿರ್ಬೇಕು ಅಂತ ನಿಮ್ಮಮ್ಮ, ಅದೇ ನನ್ ಸೊಸೆ ಏರ್ಪಾಟು ಮಾಡಿದ ತರಕಾರಿ ಮನೆ ಇದು. ಈಗ್ಲಾದ್ರೂ ಮನೆ ಹತ್ರನೇ ಇರಿ. ನೀವು, ನಾನು, ತಾತಯ್ಯ ಎಲ್ರೂ ಸೇರಿ ಹಾಯಾಗಿ ಮನೇಲೇ ಆಡ್ಕೊಳ್ಳೋಣ. ಏನಂತೀರ ಮಕ್ಕಳೇ? ಅಮ್ಮ ನಮಗಾಗಿ ಕೂಲಾಗಿರುವ ವೆಜಿಟೇಬಲ್ ಮನೆ ಕಟ್ಟಿದ್ದಾಳೆ, ಆದ್ರಿಂದ ಖಚಿತವಾಗಿ ನಾವು ಮನೆ ಹತ್ರನೇ ಇರ್ತೀವಿ ಅಜ್ಜಿ, ನಿಮ್ ಜೊತೆನೆ ಆಡ್ಕೋತೀವಿ. ಹೌದು ಅಜ್ಜಿ, ಇನ್ಮೇಲಿಂದ ನಾವು ಹಗಲೆಲ್ಲ ತಂಟೆ ಮಾಡ್ತಾ ಆಡ್ಕೋಬಹುದು, ರಾತ್ರಿ ಹೊತ್ತೇನೋ ಪ್ರಶಾಂತವಾಗಿ ಮಲಗಬಹುದು ಎಂದು ಮಕ್ಕಳು ಸಂತೋಷ ಪಡುತ್ತಾ ಇದ್ದರೆ Anamika, ಶಾರದಾ, ಪ್ರಸಾದ್, ರಮೇಶರು ಎಲ್ಲರೂ ಆನಂದ ಪಡುತ್ತಾರೆ. ಇನ್ನು Anamika ಚೆನ್ನಾಗಿ ತರಕಾರಿ ಮಾರುತ್ತಾ ಗಂಡನಿಗೆ ಸಹಾಯವಾಗಿರುತ್ತಾ ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ಶಾರದಾ ಪ್ರಸಾದರು ಹಿಮಾಲಯಕ್ಕೆ ಸೇರಿಕೊಳ್ಳುತ್ತಾರೆ. ದಟ್ಟವಾಗಿ ಮಂಜು ಬೀಳುತ್ತಾ ಇರುತ್ತದೆ. ಇಬ್ಬರು ಆ ಮಂಜಿನ ಮಳೆಯಲ್ಲಿಯೇ ನೆನೆಯುತ್ತಾ ನಡುಗುತ್ತಾ ಸುತ್ತಲೂ ನೋಡುತ್ತಾ ಇರುತ್ತಾರೆ. ಅವರು ಹುಡುಕುತ್ತಿರುವ ಹಿಮಗಿರಿ ಸ್ವಾಮಿ ಎಲ್ಲಿಯೂ ಕಾಣಿಸಲಿಲ್ಲ. ಶಾರದಳಿಗೇನೋ ದುಃಖ ನಿಲ್ಲುತ್ತಾ ಇಲ್ಲ, ಅಳುತ್ತಾ ಇರುತ್ತಾಳೆ. ದುಃಖ ಪಡಬೇಡ ಶಾರದಾ, ನಮಗೆ ಒಳ್ಳೆ ದಿನಗಳು ಬರುತ್ತೆ. ಇಷ್ಟು ದೂರ ಬಂದಿದೀವಲ್ಲ ರೀ, ಆ ಹಿಮಗಿರಿ ಸ್ವಾಮಿ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಶಾರದಾ, ಇದು ನಮಗೆ ಪರೀಕ್ಷೆಯ ಸಮಯ. ಎಷ್ಟು ಕಷ್ಟವಾದರೂ ಕಪ್ಪೆ ಹಾಗೆ ಬದಲಾದ ಮಗ ರಮೇಶ್ನನ್ನು ಕಾಪಾಡಿಕೊಳ್ಳೋದಕ್ಕೆ ನಾವು ಇಷ್ಟು ದೂರ ಬಂದಿದ್ದೀವಿ. ಮಗನಿಗೆ ಹಿಡಿದ ಕಪ್ಪೆಯ ಶಾಪದಿಂದ ವಿಮುಕ್ತಿ ಹೇಗೆ ಎಂದು ತಿಳಿದುಕೊಳ್ಳದೆ ಇಲ್ಲಿಂದ ಹೋಗುವುದಿಲ್ಲ. ಸರಿನಾ ಶಾರದಾ? ಏನು ಅಂದ್ರೆ ಆ ಹಿಮಗಿರಿ ಸ್ವಾಮಿ ನನಗೇನು ಕಾಣಿಸ್ತಾ ಇಲ್ವಾ? ನಿಮಗ್ ಕೂಡ ಕಾಣಿಸ್ತಾ ಇಲ್ವಾ? ಇಲ್ಲ ಶಾರದಾ, ನನಗ್ ಕೂಡ ಈ ಸುತ್ತಮುತ್ತಲೆಲ್ಲೂ ಆ ಸ್ವಾಮಿ ಕಾಣಿಸ್ತಾ ಇಲ್ಲ.
ಅಂದ್ರೆ ನಾವು ಇನ್ನೂ ಮುಂದಕ್ಕೆ ಹೋಗ್ಬೇಕು ಅನ್ಕೋತೀನಿ, ಬನ್ನಿ. ಶಾರದಾ, ನೋಡ್ತಾ ಇದೆಯಲ್ಲ ಮಂಜಿನ ಮಳೆ ಹೇಗೆ ಬರ್ತಾ ಇದೆ. ಇನ್ನು ಮುಂದಕ್ಕೆ ಹೋದ್ರೆ ಈ ಚಳಿನ ಮಂಜುನ ತಡ್ಕೊಳ್ಳೋದು ನಮ್ಗಾಗಲ್ಲ. ನನ್ ಮಾತ್ ಕೇಳು ಶಾರದಾ, ಹಿಮವರ್ಷ ನಿಂತ ಮೇಲೆ ನೋಡೋಣ. ಬೇಡ ರೀ, ಮತ್ತೆ ಹಿಂದಕ್ಕೆ ಹೋಗಿ ತಿರುಗಿ ಬರುವಂತಹ ಸಹನೆ ಸಮಾಧಾನ ನನಗಿಲ್ಲ. ಏನಾದ್ರೂ ಆಗ್ಲಿ ಮುಂದಕ್ಕೆ ಬನ್ನಿ. ಈ ದಿನ ಹೇಗಾದ್ರೂ ಸರಿ ನಾವು ಹಿಮಗಿರಿ ಸ್ವಾಮಿಯ ದರ್ಶನ ಮಾಡ್ಕೋಬೇಕು. ಕಪ್ಪೆಯಾಗಿ ಬದಲಾದ ಮಗನನ್ನ ರಕ್ಷಿಸಿಕೊಳ್ಳುವ ಮಾರ್ಗ ತಿಳ್ಕೋಬೇಕು ಎಂದು ಶಾರದ ಹೆಳೆದಿಂದ ಪ್ರಸಾದ್ ಇಲ್ಲವೆನ್ನದೇ ಹೋಗುತ್ತಾನೆ. ನಿಧಾನವಾಗಿ ಶಾರದಳನ್ನು ಹಿಡಿದುಕೊಂಡು ಆ ಮಂಜಿನ ಮಳೆಯಲ್ಲಿಯೇ ನೆನೆಯುತ್ತಾ ನಿಧಾನ ನಿಧಾನವಾಗಿ ಮುಂದಕ್ಕೆ ಹೋಗುತ್ತಾರೆ. ಹಾಗೆ ಸ್ವಲ್ಪ ದೂರ ಹೋದ ಮೇಲೆ ಒಂದು ಕಡೆ ಮಂಜಿನ ಮೇಲೆ ಕುಳಿತುಕೊಂಡಿರುತ್ತಾನೆ ಸ್ವಾಮೀಜಿ. ಶಾರದಾ ಪ್ರಸಾದರು ಸಂತೋಷ ಪಡುತ್ತಾರೆ. ಹಿಮಗಿರಿ ಸ್ವಾಮಿ ಹತ್ರ ಬರುತ್ತಾರೆ, ಕೈ ಮುಗಿಯುತ್ತಾರೆ. ಸ್ವಾಮಿ, ನಾವು ಎಷ್ಟೋ ದೂರದಿಂದ ನಿಮ್ಮ ದರ್ಶನಕ್ಕಾಗಿಯೇ ಬಂದಿದ್ದೀವಿ ಸ್ವಾಮಿ. ನನ್ನ ದರ್ಶನಕ್ಕಾಗಿ ಅಲ್ಲಪ್ಪ, ಕಪ್ಪೆಯಾಗಿ ಬದಲಾದ ನಿಮ್ಮ ಮಗನನ್ನು ನೀವು ಕಾಪಾಡಿಕೊಳ್ಳುವ ಪ್ರಯತ್ನದ ಭಾಗವಾಗಿಯೇ ನನ್ನ ಹತ್ತಿರಕ್ಕೆ ಬಂದಿದ್ದೀರಾ. ಹೌದು ಸ್ವಾಮಿ, ಕಪ್ಪೆಯಾಗಿ ಬದಲಾದ ನನ್ನ ಮಗನನ್ನು ಕಾಪಾಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಬಂದ್ವಿ. ಈ ತಾಯಿ ದುಃಖವನ್ನು ಅರ್ಥ ಮಾಡ್ಕೊಳ್ಳಿ. ನನ್ನ ಮಗನಿಗೆ ಹಿಡಿದ ಕಪ್ಪೆಯ ಶಾಪದಿಂದ ಹೊರಗೆ ಬರುವ ಮಾರ್ಗವನ್ನು ಹೇಳಿ ಸ್ವಾಮಿ. ಈ ಸೃಷ್ಟಿಯ ಮೇಲೆ ಪ್ರತಿ ಜೀವಿ ಹುಟ್ಟಿನ ಹಿಂದೆ ಒಂದು ಪರಮಾರ್ಥವಿರುತ್ತೆ ತಾಯಿ. ಒಂದು ಕಪ್ಪೆ ನಿನ್ನ ಮಗನ ಹತ್ರಕ್ಕೆ ಬಂದಿತು. ಕಪ್ಪೆ ಅಂದರೆ ಭಯವಿರುವವನು ಆ ಕಪ್ಪೆಗೆ ದೂರವಾಗಿ ಹೋದರೆ ಚೆನ್ನಾಗಿರ್ತಾ ಇತ್ತು. ಆದರೆ ಹಾಗೆ ಮಾಡದೆ ಆ ಕಪ್ಪೆಯನ್ನು ಒದ್ದನು. ಆ ಕಪ್ಪೆ ಎಗರಿ ರೋಡ್ ಮೇಲೆ ಬಿದ್ದಿತು. ಆಗಲೇ ಬಂದ ವಾಹನ ಹೋಗಿದ್ದರಿಂದ ಆ ಕಪ್ಪೆ ಸಾಯುತ್ತಾ ಶಾಪ ಕೊಟ್ಟಿದೆ. ನಿಮ್ಮ ಮಗ ಮಾಡಿದ ತಪ್ಪಿಗೆ ಈ ಶಿಕ್ಷೆ ಅನುಭವಿಸಲೇಬೇಕು, ಹೋಗಿ ಎಂದು ಆ ಸ್ವಾಮಿ ಕೋಪದಿಂದ ಅನ್ನುತ್ತಾನೆ. ಆದರೆ ಶಾರದಾ ಮಾತ್ರ ಅಳುತ್ತಾ ಸ್ವಾಮೀಜಿಯನ್ನು ಬೇಡಿಕೊಳ್ಳುತ್ತಾಳೆ. ಅಯ್ಯ ಸ್ವಾಮೀಜಿ, ಹಾಗನ್ಬೇಡಿ, ನನ್ನ ಮಗ ಮಾಡಿದ್ದು ತಪ್ಪೆ, ಒಪ್ಕೋತಾ ಇದ್ದೀನಿ. ಆದರೆ ಅದು ಬೇಕು ಅಂತ ಮಾಡಿದ್ದಲ್ಲ, ಅಂದುಕೊಳ್ಳದೆ ನಡೆದು ಹೋಗಿದೆ. ನಿಮ್ಮಂತಹ ದೊಡ್ಡವರು ದೊಡ್ಡ ಮನಸ್ಸು ಮಾಡಿಕೊಂಡು ಕ್ಷಮಿಸಬೇಕು. ನನ್ನ ಮಗನನ್ನು ಕಾಪಾಡ್ಬೇಕಯ್ಯ. ನಾನು ಕಾಪಾಡಲಾರೆ, ನನ್ನಿಂದಾಗಲ್ಲ, ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿ ಸ್ವಾಮೀಜಿ ಕಣ್ಣು ಮುಚ್ಚಿಕೊಂಡು ಧ್ಯಾನದಲ್ಲಿ ಮುಳುಗುತ್ತಾನೆ. ಶಾರದಾ ಪ್ರಸಾದರು ದಟ್ಟವಾಗಿ ಬೀಳುತ್ತಿರುವ ಮಂಜಿನಲ್ಲಿಯೇ ನೆನೆಯುತ್ತಾ ನಡುಗುತ್ತಾ ಅಲ್ಲಿಯೇ ಇರುತ್ತಾರೆ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತದೆ. ಆದರೂ ಶಾರದಾ ಪ್ರಸಾದರಿಬ್ಬರು ಆ ಹಿಮಗಿರಿ ಸ್ವಾಮಿಯನ್ನು ಬೇಡಿಕೊಳ್ಳುತ್ತಾನೆ ಇರುತ್ತಾರೆ. ಸ್ವಲ್ಪ ಸಮಯದ ನಂತರ ಕಣ್ಣು ತೆಗೆಯುತ್ತಾನೆ ಸ್ವಾಮೀಜಿ. ತನ್ನನ್ನೇ ಬೇಡಿಕೊಳ್ಳುತ್ತಿರುವ ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ಅವರಿಬ್ಬರನ್ನು ಹಾಗೆ ನೋಡುತ್ತಲೇ ಪಾಪವೆನಿಸುತ್ತದೆ ಸ್ವಾಮೀಜಿಗೆ. ಅವರ ಮಗನನ್ನು ಕಾಪಾಡಬೇಕು ಅಂದುಕೊಳ್ಳುತ್ತಾನೆ. ಆಗ ಸ್ವಾಮೀಜಿಗೆ ಸ್ವಲ್ಪ ದಿನದ ಹಿಂದೆ ನಡೆದ ಒಂದು ವಿಷಯ ನೆನಪಿಗೆ ಬರುತ್ತದೆ.
ಮಣ್ಣಿನ ಮನೆಯಲ್ಲಿ ಮರದ ಕುರ್ಚಿಯಲ್ಲಿ ಕೂತ್ಕೊಂಡಿರುವ ಅಂಜಯ್ಯನ ಹತ್ತಿರಕ್ಕೆ ಒಂದು ಕಾಗದ ತೆಗೆದುಕೊಂಡು ಅವನ ಹೆಂಡತಿ ಧನಲಕ್ಷ್ಮಿ ಬರುತ್ತಾಳೆ. ತಗೊಳ್ಳಿ ಹುಡುಗಿಯ ಜಾತಕ. ಈ ಜಾತಕ ತಗೊಂಡು ಹೋಗಿ ಹಿಮಾಲಯದಿಂದ ಬಂದ ಹಿಮಗಿರಿ ಸ್ವಾಮಿಗೆ ತೋರಿಸಿ. ಅವ್ರು ಏನ್ ಹೇಳ್ತಾರೋ ಶ್ರದ್ಧೆಯಿಂದ ಕೇಳಿ. ಸರಿ ಧನಲಕ್ಷ್ಮಿ, ಇಷ್ಟಕ್ಕೂ ಮಗಳು Anamika ಎಲ್ಲಿದ್ದಾಳೆ? ತುಂಟ ಮಕ್ಕಳ ಜೊತೆ ಯಾವ ಆಟ ಆಡ್ಕೊಳ್ಳೋಕೆ ಹೋಗಿದ್ದಾಳೋ ಏನೋ. ಮದ್ವೆ ಆಗ್ತಾ ಇಲ್ಲ ಅನ್ನುವ ದುಃಖ ಅವಳಿಗೆ ಸ್ವಲ್ಪನೂ ಇಲ್ಲ. ಮಗಳಿಗೆ ಏನಕ್ಕೆ ದುಃಖ ಇರುತ್ತೆ ಲಕ್ಷ್ಮಿ? ಮಗಳು ಯಾವತ್ತಿಗೂ ತಾಯಿ ಮನೆಯಲ್ಲೇ ಇರ್ಬೇಕು ಅಂತ ಅಂದ್ಕೋತಾಳೆ ಅಲ್ವಾ? ಅತ್ತೆ ಮನೆಯಲ್ಲಿ ಕಾಲಿಡ್ಬೇಕು ಅಂತ ಕೋರ್ಕೋತಾಳ ಹೇಳು. ಸರಿ ಬಿಡಿ, ಮೊದಲು ನೀವು ಹಿಮಗಿರಿ ಸ್ವಾಮಿ ಹತ್ರಕ್ಕೆ ಹೋಗಿ ಸ್ವಲ್ಪ ಹೊತ್ತು ಇದ್ದು ತಿರುಗಿ ಹಿಮಾಲಯಕ್ಕೆ ಹೊರಟು ಹೋಗ್ತಾರೆ ಅಂತ ತಿಳಿದಿದೆ. ಇಲ್ನೋಡು, ಈಗ್ಲೇ ಹೋಗ್ತಾ ಇದ್ದೀನಿ ಲಕ್ಷ್ಮಿ ಎಂದು ಹೇಳಿ ಅಂಜಯ್ಯ ಮನೆಯಿಂದ ಹೊರಡುತ್ತಾನೆ. ಹೂವಿನ ತೋಟದಲ್ಲಿ ಮಧ್ಯದಲ್ಲಿರುವ ಕಲ್ಲಿನ ಮೇಲೆ ಫ್ರೆಂಡ್ ಅಪೂರ್ವಳ ಜೊತೆ Anamika ದಿಗಿಲಿನಿಂದ ಕೂತಿರ್ತಾಳೆ. ನನ್ನ ಮದುವೆ ಅಮ್ಮ ಅಪ್ಪಂಗೆ ಸಾವಿಗೆ ಬಂದಿದೆ ಕಣೆ, ನನಗೇನಕ್ಕೆ ಮದುವೆ ಆಗ್ತಾ ಇಲ್ಲ ಅನ್ನುವ ದುಃಖ ಅಪ್ಪನ ಹತ್ರ. ಮದುವೆ ಆಗದೆ ಹೆಣ್ಣು ಮಕ್ಕಳನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಲೋಕ ಏನನ್ನುತ್ತೋ ಅನ್ನುವ ದಿಗಿಲು ಅಮ್ಮನಲ್ಲಿ ಕಾಣಿಸ್ತಾ ಇದೆ. ಇನ್ನು ನೀನು ದುಃಖ ಪಡಬೇಕಾದ ಅಗತ್ಯವಿಲ್ಲ Anamika. ಈಗಲೇ ನಿನ್ನ ಜಾತಕ ತಗೊಂಡು ನಿಮ್ಮ ಅಪ್ಪ ನಮ್ಮ ಊರಿಗೆ ಬಂದ ಹಿಮಗಿರಿ ಸ್ವಾಮಿ ಹತ್ರಕ್ಕೆ ಹೋಗ್ತಾ ಇದ್ದಾರೆ. ಅವರು ನಿನ್ನ ಜಾತಕ ನೋಡಿ ದೋಷವಿದ್ರೆ ಹೇಳ್ತಾರೆ. ಆ ದೋಷ ಹೋಗೋದಕ್ಕೆ ಕೂಡ ಸರಿಯಾದ ಮಾರ್ಗ ಕೂಡ ಹೇಳ್ತಾರೆ. ಅಷ್ಟು ದೊಡ್ಡವರ ಆ ಹಿಮಗಿರಿ ಸ್ವಾಮಿ? ಹೌದೇ, ಅವರು ಯಾವತ್ತೂ ಹಾಗೆ ಊರಿಗೆ ಬರೋದಿಲ್ಲಂತೆ. ಬಂದಾಗ ಹೇಳಿದ್ದೆಲ್ಲ ನಿಜವಾಗತ್ತೆ, ಕಣ್ಣ ಮುಂದೆ ಕಾಣಿಸುತ್ತೆ. ಅದಕ್ಕೆ ಆ ಸ್ವಾಮೀಜಿ ಮಾತು ಈ ಊರಿನವರಿಗೆ ವೇದವಾಕ್ಯ. ಅವ್ರು ಏನ್ ಹೇಳಿದ್ರು ಅದೇ ನಡೆಯುತ್ತೆ. ನಡೆಯದೇ ಇದ್ರೆ ಹಾಗನ್ಬೇಡ Anamika, ಕಣ್ಣು ಹೋಗುತ್ತೆ ಎಂದು ಅಪೂರ್ವ ಹಿಮಗಿರಿ ಸ್ವಾಮಿಯ ಮಹಿಮೆಯ ಬಗ್ಗೆ ಹೇಳಲಿಕ್ಕೆ ಶುರು ಮಾಡುತ್ತಾಳೆ. ಅಂಜಯ್ಯ ಅನಾಮಿಕಳ ಜಾತಕವನ್ನು ತೆಗೆದುಕೊಂಡು ಹೋಗಿ ಹಿಮಗಿರಿ ಸ್ವಾಮಿಗೆ ತೋರಿಸುತ್ತಾನೆ. ನೋಡಪ್ಪ, ಹುಡುಗಿಗೆ ಕಪ್ಪೆ ದೋಷವಿದೆ, ಅದಕ್ಕೆ ಮದುವೆ ಆಗ್ತಾ ಇಲ್ಲ. ಹುಡುಗಿಯ ಮದುವೆ ಶಾಪದಿಂದ ಕಪ್ಪೆಯಾಗಿ ಬದಲಾದ ವ್ಯಕ್ತಿಯ ಜೊತೆಗೆ ನಡೆಯಬೇಕು. ಅಲ್ಲಿಯವರೆಗೂ ಎಷ್ಟು ಸಂಬಂಧಗಳು ನೋಡಿದರೂ ನಿಮ್ಮ ಹುಡುಗಿಯ ಮದುವೆ ಯಾರ ಜೊತೆಯೂ ನಡೆಯೋದಿಲ್ಲ ಎಂದು ಹೇಳಿದ್ದರಿಂದ ಅಂಜಯ್ಯ ಆಶ್ಚರ್ಯ ಹೋಗುತ್ತಾನೆ. ಇನ್ನು ಹೋಗಪ್ಪ. ಅಯ್ಯ, ಕಪ್ಪೆ ಶಾಪ ತಗಲಿದ ಕಪ್ಪೆಯಾಗಿ ಬದಲಾದ ಮದುಮಗನನ್ನ ಹೇಗೆ ಹುಡುಕ್ಬೇಕಯ್ಯ? ಎಲ್ಲಿ ಹುಡುಕ್ಬೇಕು ಅಂತ ನೀವೇ ಹೇಳಿ ಸ್ವಾಮಿ. ನೀನು ನಾನು ಅಂದುಕೊಂಡರೆ ಸರಿ ಹೋಗುವುದಿಲ್ಲಪ್ಪ, ಎಲ್ಲ ವಿಧಾತನ ಕೈಯಲ್ಲೇ ಇರುತ್ತೆ.
ಯಾರನ್ನು ಯಾವಾಗ ಹೇಗೆ ಕಾಪಾಡಬೇಕೋ ಅವನೇ ನೋಡ್ಕೋತಾನೆ. ಇನ್ನು ಹೋಗು ಎಂದು ಹೇಳುತ್ತಲೇ ಅಂಜಯ್ಯ ದುಃಖದಿಂದ ಮನೆಗೆ ಬರುತ್ತಾನೆ. ಆಗಲೇ ಮನೆ ಹತ್ರ Anamika ಧನಲಕ್ಷ್ಮಿ ಅಂಜಯ್ಯನಿಗಾಗಿ ಎದುರು ನೋಡ್ತಾ ಇರ್ತಾರೆ. ಅಂಜಯ್ಯ ದುಃಖದಿಂದ ಮನೆಗೆ ಬರುವುದನ್ನು ನೋಡಿ ತಾಯಿ ಮಗಳಿಬ್ಬರು ದುಃಖ ಹೊಂದುತ್ತಾರೆ. ಅಂಜಯ್ಯ ದುಃಖದಿಂದ ಕುರ್ಚಿಯಲ್ಲಿ ಕೂತ್ಕೋತಾನೆ. ಏನಾಯ್ತಪ್ಪ? ಎಲ್ಲ ಚೆನ್ನಾಗಿದೆ ತಾಯಿ, ನೀನು ನಿನ್ನ ರೂಮಿಗೆ ಹೋಗು. ಪರವಾಗಿಲ್ಲ ಬಿಡಿಯಪ್ಪ, ನನ್ನ ಮದುವೆ ಬಗ್ಗೆ ಆ ಸ್ವಾಮಿ ಏನ್ ಹೇಳಿದ್ರು ನನಗೆ ತಿಳಿಬೇಕು, ತಿಳ್ಕೋಬೇಕಾದ ಅಗತ್ಯ ಕೂಡ ನನಗಿದೆ ಅಪ್ಪ. ಹೌದು ರೀ, ಹುಡುಗಿ ಮುಂದೆನೆ ಹೇಳಿ. ಇಷ್ಟಕ್ಕೂ ಆ ಸ್ವಾಮಿಯವ್ರು ಏನಂದ್ರು? ಹುಡುಗಿಗೆ ಕಪ್ಪೆ ದೋಷ ಇದೆಯಂತೆ ಲಕ್ಷ್ಮಿ. ಕಪ್ಪೆ ಶಾಪ ತಗುಲಿದ ಹುಡುಗನ ಜೊತೆಯೇ ಹುಡುಗಿಯ ಮದುವೆ ಆಗುತ್ತಂತೆ. ಅಂದ್ರೆ ಅಪ್ಪ, ಕಪ್ಪೆ ಜೊತೆ ನನ್ನ ಮದುವೆ ಆಗುತ್ತಾ? ಹೌದು ತಾಯಿ, ಕಪ್ಪೆ ಜೊತೆಗೆ ಆಗುತ್ತೆ. ನಂತರ ಕಪ್ಪೆ ಶಾಪದಿಂದ ವಿಮುಕ್ತಿ ಹೊಂದಿ ಆ ಕಪ್ಪೆ ಮನುಷ್ಯನಾಗಿ ಬದಲಾಗಿ ನಿನ್ನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೋತಾನೆ ಅಂತ ಆ ಸ್ವಾಮೀಜಿ ಹೇಳಿದ್ದಾರೆ ಎಂದು ಅಂಜಯ್ಯ ಅನ್ನುತ್ತಾನೆ. ಅದನ್ನು ಕೇಳಿ Anamika ಧನಲಕ್ಷ್ಮಿ ದುಃಖ ಪಡುತ್ತಾ ಇರ್ತಾರೆ. ಇದೆಲ್ಲ ಹಿಮಗಿರಿ ಸ್ವಾಮಿಗೆ ನೆನಪಿಗೆ ಬರುತ್ತೆ. ಆ ನಂತರ, ನೋಡಿ ತಾಯಿ, ಕಪ್ಪೆಯಾಗಿ ಬದಲಾದ ಮಗನನ್ನು ಕಾಪಾಡಿಕೊಳ್ಳಬೇಕು ಅನ್ನುವ ನಿಮ್ಮ ಅಪೇಕ್ಷೆ ಹಠಮಾರಿತನ ನನಗೆ ಹಿಡಿಸಿದೆ. ಮಗನ ಮೇಲೆ ನಿಮಗೆ ಎಷ್ಟು ಪ್ರೇಮವಿದೆಯೋ ನನಗೆ ಅರ್ಥವಾಗುತ್ತಿದೆ. ನಾನು ಹೇಳುವುದನ್ನ ಜಾಗೃತಿಯಾಗಿ ಕೇಳಿ ಎಂದು ಕಪ್ಪೆ ದೋಷವಿರುವ ಅನಾಮಿಕಳ ಬಗ್ಗೆ, ಅವರು ಇರುತ್ತಿರುವ ಊರಿನ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ ವಿವರವಾಗಿ ಹೇಳುತ್ತಾನೆ. ಅದೆಲ್ಲ ಕೇಳಿ ಶಾರದಾ ದಂಪತಿಗಳು ಎಷ್ಟೋ ಸಂತೋಷ ಪಡುತ್ತಾರೆ. ಹೋಗಿ ಅವರ ಮನೆಗೆ ಹೋಗಿ ನನ್ನ ಹೆಸರು ಹೇಳಿ, ನಿಮ್ಮ ಹುಡುಗಿಗಿರುವ ಶಾಪದ ಬಗ್ಗೆ ಹೇಳಿ, ಅವರು ಖಚಿತವಾಗಿ ಒಪ್ಪಿಕೊತಾರೆ. ಇಬ್ಬರಿಗೂ ಮದುವೆ ಮಾಡಿ. ಹುಡುಗಿಗಿರುವ ಕಪ್ಪೆ ದೋಷ ಹೋಗುತ್ತೆ, ಹುಡುಗನಿಗಿರುವ ಈ ಕಪ್ಪೆಯ ಶಾಪವು ತೊಲಗಿ ಹೋಗುತ್ತೆ ಎಂದು ಮತ್ತೆ ಧ್ಯಾನದಲ್ಲಿ ಹೊರಟು ಹೋಗುತ್ತಾನೆ ಸ್ವಾಮೀಜಿ. ಶಾರದಾ ಪ್ರಸಾದರು ಅಲ್ಲಿಂದ ಅತಿ ಕಷ್ಟದಿಂದ ಹೊರಡುತ್ತಾರೆ. ಒಂದು ಎರಡು ದಿನದ ನಂತರ ಮನೆಗೆ ತಿರುಗಿ ಬಂದು ರಮೇಶ್ ಬೆಡ್ರೂಮ್ ಒಳಗೆ ಹೋಗುತ್ತಾರೆ. ಕಪ್ಪೆ ರೂಪದಲ್ಲಿರುವ ರಮೇಶ್ ತಂದೆ ತಾಯಿಯನ್ನು ನೋಡಿ ಸಂತೋಷದಿಂದ ಗಾಳಿಯಲ್ಲಿ ಎಗರುತ್ತಾನೆ. ಮಗು ರಮೇಶು, ನಿನಗೆ ಮದುವೆ ಮಾಡಿದರೆ ಈ ಕಪ್ಪೆಯ ಶಾಪ ಹೋಗುತ್ತೆ ಅಂತ ಒಬ್ಬ ಸ್ವಾಮೀಜಿ ಹೇಳಿದ್ದಾರೆ. ಇನ್ನು ನೀನು ದುಃಖ ಪಡಬೇಡ. ಈಗಲೇ ಆ ಹುಡುಗಿಯವರ ಮನೆಗೆ ಹೋಗಿ ಮಾತಾಡಿ ಬರ್ತೀವಿ ಎಂದು ಹೇಳುತ್ತಲೇ ಸಂತೋಷದಿಂದ ಶಾರದಾ ದಂಪತಿಗಳು ಅಂಜಯ್ಯನವರ ಮನೆಗೆ ಬರುತ್ತಾರೆ. ಯಾರು ರೀ ನೀವು? ನಮ್ಮನ್ನು ನಿಮ್ಮ ಹತ್ತಿರಕ್ಕೆ ಹಿಮಗಿರಿ ಸ್ವಾಮಿಯವರು ಕಳಿಸಿದ್ದಾರೆ ಎಂದು ಹೇಳುತ್ತಲೇ ಅಂಜಯ್ಯ ಧನಲಕ್ಷ್ಮಿ ಕೈ ಮುಗಿಯುತ್ತಾರೆ. ಶಾರದಾ ಅವರು ಕುರ್ಚಿಯಲ್ಲಿ ಕೂತ್ಕೋತಾರೆ. ನಮ್ಮ ಹುಡುಗನಿಗೆ ಕಪ್ಪೆ ಶಾಪ ತಗಲಿ ಕಪ್ಪೆಯಾಗಿ ಬದಲಾಗಿದ್ದಾನೆ.
ನಮ್ಮ ಹುಡುಗಿಗೆ ಕಪ್ಪೆ ದೋಷವಿದೆ ತಂಗ್ಯಮ್ಮ. ಅಣ್ಣಯ್ಯ, ತಂಗ್ಯಮ್ಮ ಅಂತ ಬಾಯಿ ತುಂಬಾ ಕರೆದೆ. ಕಪ್ಪೆ ದೋಷವಿರುವ ನಿನ್ನ ಮಗಳಿಗೂ ಕಪ್ಪೆಯಾಗಿರುವ ನನ್ನ ಮಗನಿಗೂ ಮದುವೆ ಮಾಡೋಣ, ಇಬ್ಬರು ಸಂತೋಷದಿಂದಿರುತ್ತಾರೆ. ಹಿಮಗಿರಿ ಸ್ವಾಮಿ ಕೂಡ ಅದೇ ಹೇಳಿದ್ದಾನೆ. ಹೌದು ತಂಗ್ಯಮ್ಮ, ವಿಧಾತನ ಹಣೆ ಬರಹ ಹೀಗೆ ಬರೆದಿದ್ದರೆ ಇಬ್ಬರಿಗೂ ಮದುವೆ ಮಾಡೋಣ. ಅವರಿಬ್ಬರೂ ಚೆನ್ನಾಗಿರ್ಬೇಕು, ಸಂತೋಷವಾಗಿರ್ಬೇಕು. ಆಗಲಾದರೂ ನಾವು ಕೂಡ ಸಂತೋಷವಾಗಿರ್ತೀವಿ ಎಂದು ಎಲ್ಲರೂ ಮಾತನಾಡಿಕೊಂಡು ತಿಳಿದ ಪಂಡಿತನ ಮೂಲಕ ಮದುವೆ ಮುಹೂರ್ತ ಬಿಡುತ್ತಾರೆ. ಕಪ್ಪೆಯಾಗಿ ಬದಲಾದ ರಮೇಶನಿಗೂ ಅನಾಮಿಕಳಿಗೂ ಮದುವೆ ನಡೆಯುತ್ತದೆ. ಅಷ್ಟೇ, ಅಲ್ಲಿಯವರೆಗೂ ಕಪ್ಪೆಯಾಗಿರುವ ರಮೇಶ್ ಮಾಯವಾಗಿ ಹೋಗುತ್ತಾನೆ. ನಿಜವಾದ ರಮೇಶ್ ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಅಂದವಾಗಿರುವ ರಮೇಶ್ನನ್ನು ನೋಡಿ Anamika ಸಂತೋಷ ಪಡುತ್ತಾಳೆ. ಅನಾಮಿಕಳಿಗಿರುವ ಕಪ್ಪೆ ದೋಷ ಕೂಡ ಹೋಗಿದ್ದರಿಂದ ಇಬ್ಬರು ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.